Friends, 100% hair ಫಾಲ್ನ stop ಮಾಡಲು ಈ ಎರಡು home made natural shampoos 100% effective ಆಗಿ ಕೆಲಸ ಮಾಡುತ್ತೆ. Number 1, hibiscus shampoo. So simply ನಿಮಗೆ ಬೇಕಾಗುತ್ತೆ 7ರಿಂದ 8 ದಾಸವಾಳ ಹೂಗಳು ಆ್ಯಂಡ್ 7ರಿಂದ 8 ಅದರ ಎಲೆಗಳು. ವಾಶಪ್ ಮಾಡ್ಕೊಳ್ಳಿ, ಫ್ರೆಶ್ಲಿ ತಗೊಳ್ಳಿ ಆ್ಯಂಡ್ 1 ಗ್ಲಾಸ್ ನೀರು ಹಾಕಿ ಅದನ್ನ ಸ್ಮ್ಯಾಶ್ ಮಾಡಿ. ಜೆಲ್ ಲೈಕ್ ಕನ್ಸಿಸ್ಟೆನ್ಸಿ ರೆಡಿ ಆಗುತ್ತೆ. So ready to use, zero chemicals and effective ಕೂಡ. ವೀಕಲ್ಲಿ ನೀವು 2 ಸತಿ ಇದನ್ನ ಯೂಸ್ ಮಾಡೋದ್ರಿಂದ ಇಮಿಡಿಯೇಟ್ಲಿ hairfall ಸ್ಟಾಪ್ ಆಗುತ್ತೆ. Because amino acid, vitamins, anti ಆಕ್ಸಿಡೆಂಟಲ್ಲಿ rich ಇರೋದ್ರಿಂದ ಇದು hairfall ಮತ್ತು hair loss, premature grey ಹೇರ್ಸ್ನ ಸ್ಟಾಪ್ ಮಾಡಿ ಹೇರ್ ಗ್ರೋತ್ನ ಪ್ರಮೋಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Shampoo number 2, fenugreek and curry leaves shampoo ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇಮಿಡಿಯೇಟ್ಲಿ ಹೇರ್ ಫಾಲ್ನ ಸ್ಟಾಪ್ ಮಾಡುತ್ತೆ. ಸಿಂಪ್ಲಿ ನಿಮಗೆ ಬೇಕಾಗುತ್ತೆ 1 ಕಪ್ ಕರಿಬೇವಿನ ಎಲೆಗಳು ಆ್ಯಂಡ್ 1 to 2 table spoon ಮೆಂತೆ ಕಾಳು. ಓವರ್ ನೈಟ್ ಮೆಂತೆ ಕಾಳನ್ನು ನೆನೆ ಹಾಕಿ ಎರಡನ್ನ ಪೇಸ್ಟ್ ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ಸೇಮ್ shampoo ರೀತಿ ಕನ್ಸಿಸ್ಟೆನ್ಸಿ ಆ್ಯಂಡ್ ಲುಕ್ ಕೂಡ shampoo ತರಾನೇ ರೆಡಿ ಆಗುತ್ತೆ. So ready to use and weekly ಈ shampoo ನ 2 ಟೈಮ್ಸ್ ನೀವು ಯೂಸ್ ಮಾಡೋದ್ರಿಂದ ಇದು ಹೇರ್ ಫಾಲ್ನ ಸ್ಟಾಪ್ ಮಾಡುತ್ತೆ. ಇದರಲ್ಲಿ iron, calcium, vitamin C, B proteins ಅಲ್ಲಿ ರಿಚ್ ಇರೋದ್ರಿಂದ ಇದು ಹೇರ್ ಗ್ರೋತ್ನ ಪ್ರಮೋಟ್ ಮಾಡುತ್ತೆ ಆ್ಯಂಡ್ ಹೇರ್ ಫಾಲ್ನ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ಆ್ಯಂಡ್ ಇದೇ ಥರ ಹೆಚ್ಚಿನ natural ಟಿಪ್ಸ್ಗಾಗಿ ನಮ್ಮನ್ನು ಫಾಲೋ ಮಾಡಿ. ನಮಸ್ತೆ.